ಅಪ್ಪನ ಕುರಿತು ಒಂದಿಷ್ಟು ಸಾಲುಗಳು. ಕೊನೆಯ ತನಕ ವಿಡಿಯೋ ನೋಡಿ. ಅಪ್ಪನನ್ನು ಪ್ರೀತಿಸದವರು ಇಲ್ಲವೇ ಇಲ್ಲ. ಖಂಡಿತ. ಜಗತ್ತಿನಲ್ಲಿ ಎಲ್ಲ ಅಪ್ಪಂದಿರು ಸಾಲಗಾರರೇ. ಆತ ಸಾಲ ಮಾಡುತ್ತಾನೆ, ಮಗನ ಓದಿಗಾಗಿ, ಅಮ್ಮನ ಓಲೆಗಾಗಿ, ತನ್ನ ರೋಗಕ್ಕಾಗಿ, ಗೆಳೆಯನ ಕಷ್ಟಕ್ಕಾಗಿ, ಅಥವಾ ಮಕ್ಕಳ ಹುಟ್ಟುದಿನದ ಆಚರಣೆಗೆ ಗಿಫ್ಟ್ ಕೊಡುವುದಕ್ಕಾಗಿ, ಪೋಸ್ಟ್ ಆಫೀಸ್ ಪ್ರೀಮಿಯಂಗಾಗಿ, ನಿಮ್ಮ ಕೋರ್ಸ್ಗೆ ಬೇಕೇ ಬೇಕು ಎಂದು ಹಠ ಹಿಡಿದು ನೀವು ಕೊಡಿಸಿಕೊಳ್ಳುವ ಕಂಪ್ಯೂಟರ್ಗಾಗಿ, ಅಜ್ಜ ಅಜ್ಜಿ ಅನಾರೋಗ್ಯ ಹದಗೆಟ್ಟಾಗ, ದೂರದಿಂದ ಮಗ ಕಾಲ್ ಮಾಡಿ ನಾನು ಗೆಳೆಯರೊಡನೆ ಪ್ರವಾಸ ಹೋಗಬೇಕೆಂದಾಗ, ಹೀಗೆ ಅದೆಷ್ಟೋ ಸಾರಿ ಸಾಲಗಾರನಾಗುವ ಈ ಅಪ್ಪ ಅದರಲ್ಲಿ ಎಷ್ಟೋ ಸಾಲದ ಬಗ್ಗೆ ಮನೆಯವರಿಗೆ ಗಮನಕ್ಕೆ ಬಾರದಂತೆ ನೋಡಿಕೊಳ್ಳುತ್ತಾನೆ. ಕೆಲವೊಮ್ಮೆ ಸಾಯುವ ತನಕ ಸಾಲದಲ್ಲಿ ಮುಳುಗಿ ಮಕ್ಕಳಿಂದ ಛೀಮಾರಿ ಹಾಕಿಸಿಕೊಳ್ಳುವುದುಂಟು. ಯಾವೊಬ್ಬ ಸಾಲಗಾರನು ಮನೆಯವರಿಗೆ ಬಾರದಂತೆ ನೋಡಿಕೊಳ್ಳಲು ಆತ ಮಾಡುವ ಹರಸಾಹಸಗಳು ಅಷ್ಟಿಷ್ಟಲ್ಲ. ಇಷ್ಟೆಲ್ಲ ಸಾಲ ಮಾಡಿದ ಅಪ್ಪನ ಋಣಭಾರ ನಮ್ಮ ಮೇಲಿದೆ ಎಂಬುದನ್ನು ನಾವು ಮರೆಯಬಾರದು. ಹೆಚ್ಚಿನ ಕೋರ್ಸ್ ಒಂದು ಓದಿಬಿಡುತ್ತೇನೆ, ಏನೋ ಸಾಧಿಸಿ ಬಿಡುತ್ತೇನೆ ಎಂದು ಲಗೇಜ್ ಪ್ಯಾಕ್ ಮಾಡಿಕೊಂಡು ದೂರ ಪಟ್ಟಣಕ್ಕೆ ಹೊರಟು ನಿಂತಿರುತ್ತೀರಿ. ಆಗ ತನ್ನ ಜೇಬಿನೊಳಗಿನಿಂದ ಹಣ ತೆಗೆದುಕೊಟ್ಟು ಬಸ್ ಸ್ಟಾಪ್ ತನಕ ಬಂದು ತನ್ನ ಕಿಸೆಯಲ್ಲಿರುವ ಕೊನೆಯ 100 ರೂಪಾಯಿಯನ್ನು ಸಹ ನಿಮ್ಮ ಕಿಸೆಯಲ್ಲಿ ಇಟ್ಟು, ಪಟ್ಟಣದ ಖರ್ಚು ಬಹಳ ಇರುತ್ತೆ, ಇಟ್ಕೋ ಅಂತ ಹೇಳಿ ತನ್ನ ಕಣ್ಣಂಚಿನಲ್ಲಿ ಸಣ್ಣಗೆ ತೇವ ಮಾಡಿಕೊಂಡು ಮರೆಯಾಗುತ್ತಾನಲ್ಲ, ಅದಕ್ಕೆ ಅಪ್ಪನೇ ಬೇಕು. ಮಗಳನ್ನು ಮದುವೆ ಮಾಡಿಕೊಡುವಾಗ, ಗಂಡನ ಮನೆಗೆ ಕಳಿಸುವಾಗ, ಇಂತಹ ಸಂದರ್ಭದಲ್ಲಿ ಯಾರಿಗೂ ಗೊತ್ತಾಗದ ಹಾಗೆ ಮರೆಯಲ್ಲಿ ಹೋಗಿ ಕಣ್ಣೀರು ಹಾಕುವ ಜೀವ ಅಪ್ಪ. ತನ್ನ ಕಷ್ಟಗಳನ್ನು ಅಮ್ಮ ಕೂಗಾಡಿಕೊಳ್ಳಬಹುದು, ಆದರೆ ಅಪ್ಪ ಎಂದಿಗೂ ಅವನ್ನು ಬಿಚ್ಚಿಡಲಾರ. ಮಕ್ಕಳು ಪರಿಪೂರ್ಣರಾಗಲು ತಾನು ಪೂರ್ತಿ ಖಾಲಿಯಾಗಲು ಸಿದ್ಧನಾಗುತ್ತಾನೆ. ಅಪ್ಪನ ಬಗ್ಗೆ ಎಷ್ಟು ಹೇಳಿದರೂ ಮುಗಿಯದಂತಹ ಮಾತುಗಳು ಸಾಕಷ್ಟಿವೆ. ನಿಮಗೆ ನಿಮ್ಮ ತಂದೆಯ ಕುರಿತು ಏನು ಅನಿಸುತ್ತದೆ? ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.